ಹೀನಾಯ ಸೋಲಿನ ಬೋನಿಗೆ ಸಿಕ್ಕ ಬೋನಿ ಕಪೂರ್ ಪುತ್ರ. ಅರ್ಜುನ್ ಕಪೂರ್ಗೆ ಹೆಣ್ಣಿನ ಮೋಹವೇ ಶತ್ರು. ಇದು ಭಾರತದ ಅತಿದೊಡ್ಡ ಫ್ಲಾಪ್ ಚಿತ್ರ. ದಕ್ಷಿಣ ಭಾರತೀಯ ಚಿತ್ರರಂಗದ ಗೆಲುವಿನ ಪ್ರಭೆಯ ಮುಂದೀಗ ಬಾಲಿವುಡ್ ಮಂದಿ ಮಂಕಾಗಿ ಕೂತಿದ್ದಾರೆ. ಒಂದರ ಹಿಂದೊಂದರಂತೆ ಸ್ಟಾರ್ಗಳ ಸಿನಿಮಾಗಳೇ ಸೋಲ್ತಿವೆ. ಅಕ್ಷಯ್ ಕುಮಾರ್ ತರಹದ ಓಡುವ ಕುದುರೆಗಳ ಕಾಲು ಮುರಿದಂತ ಸ್ಥಿತಿ ಎದುರಾಗಿ ಬಿಟ್ಟಿದೆ. ಇಂಥದ್ದೊಂದು ಸೋಲಿನ ಪರ್ವಕ್ಕೆ ಬೋನಿ ಕಪೂರ್ ಪುತ್ರ ಅರ್ಜುನ್ ಕಪೂರ್ ಬಹುದೊಡ್ಡ ಕೊಡುಗೆ ಕೊಟ್ಟಿದ್ದಾನೆ. ಅಪ್ಪ ಪ್ರಸಿದ್ಧ ನಿರ್ಮಾಪಕ, ಎಂಥ ಸಿನಿಮಾವನ್ನಾದರೂ ಮಾಡಬಲ್ಲ ಕಾಸಿನ ಕುಳ. ಕಾಸಿನ ಕಂತೆಯಲ್ಲಿ ಉರುಳಾಡಿಕೊಂಡೇ ಬೆಳೆದ ಅರ್ಜುನ್ಗೆ ಸಿನಿಮಾ ಅನ್ನೋದು ಕನಸಲ್ಲ, ಅದೊಂದು ಟೆವಲಷ್ಟೇ. ಈ ಕಾರಣದಿಂದಲೇ ಎಲ್ಲಾ ಇದ್ದರೂ ನಟನಾಗಿ ನೆಲೆ ಕಂಡುಕೊಳ್ಳುವಲ್ಲಿ ಆತ ಎಡವಿದ್ದ. ಈಗಂತೂ ಲೇಡಿ ಕಿಲ್ಲರ್ ಅಂತೊಂದು ಪರಮತೋಪು ಸಿನಿಮಾದಲ್ಲಿ ನಟಿಸುವ ಮೂಲಕ ನೋಡುಗರಿಂದ ಹೀನಾಮಾನ ಉಗಿಸಿಕೊಳ್ತಿದ್ದಾನೆ. ಈ ಲೇಡಿ ಕಿಲ್ಲರ್ ಅನ್ನೋ ಚಿತ್ರ ಕಳೆದ ವರ್ಷಾಂತ್ಯದಲ್ಲಿಯೇ ಬಿಡುಗಡೆಗೊಂಡಿತ್ತು. ಅರ್ಜುನ್ ಕಪೂರ್ ಮತ್ತು ಭೂಮಿ ಪಡ್ನೇಕರ್ ಇದರ ನಾಯಕ ನಾಯಕಿಯರಾಗಿ ನಟಿಸಿದ್ರು. ಅಜಯ್ ಬಹಲ್ ನಿರ್ದೇಶನದ ಸಿನಿಮಾವನ್ನ ಕಾಸು ಕೊಟ್ಟು ನೋಡಿದವರೆಲ್ಲ ನಖಶಿಖಾಂತ ಕೋಪಗೊಂಡಿದ್ರು. ಯಾವ ಸೌಭಾಗ್ಯಕ್ಕಾಗಿ ಈ ದಟ್ಟ ದರಿದ್ರ ಸಿನಿಮಾ ಮಾಡಿದ್ದಾರೆಂಬಂತೆ ಆಕ್ರೋಶಗೊಂಡಿದ್ರು. ಇಂಥ ಸಿನಿಮಾ ವಾರದೊಪ್ಪತ್ತಿನಲ್ಲಿಯೇ ಎಲ್ಲ ಥಿಯೇಟರ್ಗಳಿಂದಲೂ ಎಗರಿಕೊಂಡಿತ್ತು. ಅದರ ಬೆನ್ನಲ್ಲಿಯೇ ನೆಟ್ಫ್ಲಿಕ್ಸ್ಗೆ ಮಾರಿ ಒಂದಷ್ಟು ಲಾಭ ಮಾಡಿಕೊಳ್ಳುವ ಪ್ರಯತ್ನವೂ ನಡೆದಿತ್ತು. ಈ ರಣಭೀಕರ ಸಿನಿಮಾ ನೋಡಿ ಅಕ್ಷರಶಃ ಬೆವರಾಡಿದ್ದ ನೆಟ್ಫ್ಲಿಕ್ಸ್ ಮಂದಿ ನಾಜೂಕಾಗಿ ನುಣುಚಿಕೊಂಡಿದ್ರು. ಅಷ್ಟಕ್ಕೆ ಸುಮ್ಮನಾಗಿದ್ದರೆ ಅರ್ಜುನ್ ಕಪೂರನ ಮಾನ ಅಷ್ಟರ ಮಟ್ಟಿಗಾದ್ರೂ ಉಳಿತಿತ್ತೇನೋ. ಆದ್ರೆ ಅದು ಎಲ್ಲರೂ ನೋಡಬೇಕಾದ ದೃಶ್ಯಕಾವ್ಯ ಎಂಬಂತ ಭ್ರಮೆ ಚಿತ್ರತಂಡಕ್ಕೆ ಅಮರಿಕೊಂಡಿತ್ತು. ಈ ಕಾರಣದಿಂದಲೇ the lady killer ಚಿತ್ರವನ್ನ ಯೂಟ್ಯೂಬ್ ಒಂದರಲ್ಲಿ ಬಿಡುಗಡೆಗೊಳಿಸಲಾಗಿದೆ. ಫ್ರೀಯಾಗಿ ಸಿಕ್ಕ ಈ ಚಿತ್ರವನ್ನ ಸ್ವಲ್ಪ ನೋಡಿದ ಮಂದಿ ಬಾಯ್ತುಂಬ ಉಗಿತಿದ್ದಾರೆ. ಪುಗಸಟ್ಟೆ ಕೊಟ್ಟರೂ ಸಮಯವೆಂಬುದು ಬೇಕಾದಷ್ಟಿದ್ದರೂ ಈ ಚಿತ್ರವನ್ನ ಮಾತ್ರ ನೋಡಲು ಸಾಧ್ಯವಿಲ್ಲ. ಹೀಗಂತ ಒಂದಷ್ಟು ದೃಶ್ಯಗಳನ್ನ ಪ್ರಯಾಸಪಟ್ಟು ನೋಡಿದ ಮಂದಿಯೆಲ್ಲ ಅಭಿಪ್ರಾಯ ಪಡ್ತಿದ್ದಾರೆ. ಅರ್ಜುನ್ ಕಪೂರನ ಹಣೆಬರಹ ಎಂಥದ್ದಿದೆ ನೋಡಿ. ಈ ಚಿತ್ರ 45 ಕೋಟಿ ಬಜೆಟ್ ನುಂಗಿ ಸಿದ್ಧಗೊಂಡಿತ್ತು. ಒಂದು ಕಡೆಯಿಂದ ಲಕ್ಷಣವಾಗಿ ಲೆಕ್ಕ ಹಾಕಿದ್ರೆ ಈವರೆಗೆ 1 ಲಕ್ಷದಷ್ಟು ಕಾಸೂ ವಾಪಸ್ಸು ಬಂದಿಲ್ಲ. ಅರ್ಜುನ್ ಕಪೂರ್ ಯಾಕೆ ಹೀಗಾದ ಅಂತ ನೋಡ ಹೋದ್ರೆ ಆತನ ಮೈತುಂಬ ಆವರಿಸಿಕೊಂಡಿರುವ ಹೆಣ್ಣಿನ ಮೋಹವಷ್ಟೇ ಎದುರುಗೊಳ್ಳುತ್ತೆ.
ಈತ ಈವರೆಗೆ ಒಂದಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾನೆ. ಈ ಮೂಲಕ ಅಪ್ಪನ ಒಂದಷ್ಟು ಕಾಸನ್ನ ಮಟ್ಟ ಹಾಕಿದ್ದಾನೆ. ಆದರೆ ನಟನೆಯ ಲವಲೇಶವೂ ಈ ಆಸಾಮಿಗೆ ಸಿದ್ಧಿಸಿಲ್ಲ. ಇಂಥ ಅರ್ಜುನ್ ಹೆಣ್ಣು ಮಕ್ಕಳೊಂದಿಗಿನ ಅಫೇರುಗಳ ಮೂಲಕವೇ ಹೆಚ್ಚಾಗಿ ಸುದ್ದಿಯಲ್ಲಿದ್ದ. ಕೆಲ ವರ್ಷಗಳಿಂದ ಚಿಕ್ಕಮ್ಮನ ವಯಸ್ಸಿನ ಮಲೈಕಾ ಅರೋರಾ ಜೊತೆಗಿನ ಅಫೇರಿನ ಮೂಲಕ ನಿಂತಲ್ಲಿ ಕುಂತಲ್ಲಿ ಸುದ್ದಿಯಾಗಲಾರಂಭಿಸಿದ್ದ. ಒಂದಷ್ಟು ಕಾಲ ಜೊತೆಗಿದ್ದು ಬೋರ್ ಆಗಿ ಈ ಜೋಡಿ ಈ ವರ್ಷ ದೂರಾಗಿದೆ. ಅದಾಗಲೇ ಅರ್ಜುನ್ ಮತ್ಯಾರೋ ನಟಿಯರೊಂದಿಗೆ ಅಫೇರು ಶುರುವಿಟ್ಟುಕೊಂಡಿರಬಹುದು. ಈ ಕ್ಷಣಕ್ಕೂ ಪ್ರತಿಭಾವಂತರನೇಕರು ಒಂದೇ ಒಂದು ಸರಿಕಟ್ಟಾದ ಅವಕಾಶ ಸಿಗಲೆಂದು ಅಂಡಲೆಯುತ್ತಿದ್ದಾರೆ. ಅದೆಷ್ಟು ಮಂದಿ ಸಿನಿಮಾ ಕನಸು ಹೊತ್ತು ಬದುಕಲು ಸಾಧ್ಯವಿಲ್ಲ ಎಂದರಿದು ಎಲ್ಲೆಲ್ಲೋ ಕಳೆದು ಹೋಗಿದ್ದಾರೆ. ಆದರೆ ಮದ ಮತ್ತು ತಿಮಿರಿನ ಹೊರತಾಗಿ ಬೇರ್ಯಾವ ಯೋಗ್ಯತೆಯೂ ಇಲ್ಲದ ಅರ್ಜುನ್ ಥರದವರು ಸಿಕ್ಕ ಅವಕಾಶವನ್ನ ತೆವಲಿಗೆ ಬಳಸಿಕೊಂಡು ಎದ್ದು ನಡೆಯುತ್ತಿದ್ದಾರೆ. ಬಹುಶಃ ಪ್ರತಿಭೆ ಇದ್ದೂ ಅವಕಾಶ ಸಿಕ್ಕದೆ ಕಣ್ಣೀರಿಡುತ್ತಿರುವ ಸಹಸ್ರಾರು ಪ್ರತಿಭಾನ್ವಿತರ ಶಾಪ ಅರ್ಜುನ್ನಂಥವರಿಗೆ ತಟ್ಟುತ್ತದೆಯೇನೋ. ಈ ಕಾರಣದಿಂದಲೇ ಆತನ ಮಾನ ಹರಾಜಾಗಿದೆ. ಅರ್ಜುನನೀಗ ಸೋಲಿನ ಬೋನಿನಲ್ಲಿ ಬಂಧಿಯಾಗಿದ್ದಾನೆ. ಯಾರೋ ತಲೆಮಾಸಿದ ನಟಿಯನ್ನ ಒಳಗೆಳೆದುಕೊಂಡು ಬೆಚ್ಚಗಾಗುವುದಷ್ಟೇ ಆತನ ಮುಂದಿರುವ ಏಕೈಕ ಆಯ್ಕೆ. ಆತ ಅಲ್ಲಿಯೇ ಹಾಯಾಗಿದ್ದರೆ ಬಡಪಾಯಿ ಪ್ರೇಕ್ಷಕರ ಬ್ಲಡ್ ಪ್ರೆಷರ್ ಕೂಡ ಹತೋಟಿಯಲ್ಲಿರಬಹುದೇನೋ.